ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Shilpa Vlogs in Chitradurga ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು twenty one days weight loss ಚಾಲೆಂಜ್ನಲ್ಲಿ ಎಂಟನೇ ದಿನ. ಇವತ್ತಿನ ದಿನ ಹೇಗಿರುತ್ತೆ ಏನು ಅಂತ ತೋರಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಹಾಗೆ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮೊದಲು ಹೋಗಿ ನಾನು ಊಟ ಬಿಸಿ ನೀರು ಕುಡಿತೀನಿ, ಅದಾದಮೇಲೆ ಮತ್ತೆ
ಫ್ರೆಂಡ್ಸ್, ನಾನು ದಿನ ಎದ್ದ ತಕ್ಷಣವೇ ಫ್ರೆಶಪ್ ಎಲ್ಲ ಆದಮೇಲೆ ಒಂದು ಲೋಟ ವಾರ್ಮ್ ವಾಟರ್ನ ಕುಡಿತೀನಿ. ಅದಾದಮೇಲೆ ನಾನು ಕಷಾಯ ಇಲ್ಲ ಯಾವುದಾದ್ರೂ ಹೆಲ್ತಿ ಜ್ಯೂಸ್ ಮಾಡಿಕೊಂಡು ಕುಡಿತೀನಿ. ಇವತ್ತು ನಾನು ಎಳ್ನೀರು ತೊಗೊಳ್ತಿದ್ದೀನಿ. ಇದಕ್ಕೆ ಸ್ವಲ್ಪ ನಿಂಬೆ ರಸ ಹಾಕ್ಕೊಂಡು ಕುಡಿತೀನಿ. ನಿಂಬೆ ರಸನ ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಕುಡಿತೀನಿ. ಎಳ್ನೀರು ಕುಡ್ದಾದ್ಮೇಲೆ ಟಿಫನ್ಗೆ ರೆಡಿ ಮಾಡ್ಕೋಬೇಕು. ಫ್ರೆಂಡ್ಸ್, ನಾನಿವತ್ತು ಉಪ್ಪಿಟ್ಟು ಮಾಡಿದ್ದೆ, ಅದನ್ನೇ ತೊಗೊಳ್ತಿದ್ದೀನಿ. ಉಪ್ಪಿಟ್ಟನ್ನ ತಿನ್ಬೋದು. ಅದಕ್ಕೆ ಸ್ವಲ್ಪ ಕ್ಯಾರೆಟು ಹಾಗೆ ಬೀನ್ಸು, ಬಟಾಣಿ ಕಾಳಿದ್ರೆ ಬಟಾಣಿ ಕಾಳು ಹಾಕ್ಕೊಂಡು ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಉಪ್ಪಿಟ್ಟು. ಉಪ್ಪಿಟ್ಟೆಲ್ಲ ತಿಂದಮೇಲೆ ನಾನು ಪಾತ್ರೆನೆಲ್ಲ ವಾಶ್ ಮಾಡ್ಕೊಂಬಂದೆ. ಇವಾಗ ಎಲ್ಲ ಪಾತ್ರೆನೂ ವಾಶ್ ಮಾಡ್ತಾಯಿದ್ದೀನಿ. ಅದಾದಮೇಲೆ ಮತ್ತೆ ಅಡುಗೆ ಮಾಡ್ಕೋಬೇಕು. ತುಂಬ ಕೆಲಸ ಇರುತ್ತಲ್ವ ಮನೆಯಲ್ಲಿ, ಎಲ್ಲ ಮುಗಿಸ್ಕೋಬೇಕು. ಕೆಲಸದ ಜೊತೆ ಡಯಟ್ ಕೂಡ ಮಾಡ್ಕೊ ಮಾಡಬೇಕು. ಆದಷ್ಟು ನಾನು ನಾವು ಮನೇಲಿ ಮಾಡ್ಕೊಂಡು ಅಡುಗೆ ಮಾಡ್ಕೊಂಡು ತಿಂದೇ ಆರಾಮಾಗಿ ತೆಳ್ಳಗಾಗ್ಬೋದು. ಸ್ವಲ್ಪ ಎಣ್ಣೆ ಎಲ್ಲ ಕಮ್ಮಿ ಮಾಡಬೇಕು, ಹಾಗೆ ಔಟ್ಸೈಡ್ ಫುಡ್ ತಿನ್ನೋದನ್ನೆಲ್ಲ ಬಿಡಬೇಕು. ಇವಾಗ ನಾನು ಪಪ್ಪಾಯ ಜ್ಯೂಸ್ ಮಾಡ್ಕೊಳ್ತಿದ್ದೀನಿ. ಟೈಮ್ ಆಲ್ರೆಡಿ ಹನ್ನೊಂದುವರೆ ಆಗಿದೆ. ಇದಕ್ಕೆ ನಾನು ಶುಗರ್, ಹಾಲು ಏನೂ ಹಾಕೋದಿಲ್ಲ, ಜಸ್ಟ್ ನೀರು ಹಾಕಿ ರುಬ್ಕೊಂಡು ಬರ್ತೀನಿ ಅಷ್ಟೇ. ನೋಡಿ, ಒಂದು ಗ್ಲಾಸ್ ಪಪ್ಪಾಯ ಜ್ಯೂಸ್ ತೊಗೊಳ್ತಿದ್ದೀನಿ. ಜ್ಯೂಸೆಲ್ಲ ಕುಡಿದ್ಬಿಟ್ಟು ಮತ್ತೆ ಎಲ್ಲ ಕೆಲಸನ ಮುಗಿಸ್ಕೊಂಡು ಅಡುಗೆ ಕೂಡ ರೆಡಿ ಆಯಿತು. ಇವತ್ತು ಅಡುಗೆಗೆ ಬ್ರೌನ್ ರೈಸ್ ಮಾಡ್ಕೊಂಡಿದ್ದೀನಿ. ಬ್ರೌನ್ ರೈಸ್ನ ಒಂದು ಗಂಟೆ ಮುಂಚೆನೇ ನೆನೆಸಿಟ್ಟು ಮಾಡಬೇಕು. ನೋಡಿ, ಒಂದು ಬೌಲಷ್ಟು ಬ್ರೌನ್ ರೈಸ್ ತೊಗೊಂಡಿದ್ದೀನಿ, ಸಾಂಬಾರು ತೊಗೊಂಡಿದ್ದೀನಿ, ಹಾಗೆ ಹೆಸರು ಕಾಳು ಪಲ್ಯ ತೊಗೊಂಡಿದ್ದೀನಿ, ಸೌತೆಕಾಯಿ ತೊಗೊಂಡಿದ್ದೀನಿ, ಕ್ಯಾರೆಟ್ ತೊಗೊಂಡಿದ್ದೀನಿ. ಇವಾಗ ಊಟ ಮಾಡಬೇಕು. ಮಧ್ಯಾಹ್ನದ ಹೊತ್ತು ಒಂದು ಟೈಮ್ ಅನ್ನನ ಊಟ ಮಾಡ್ಬೋದು, ಬ್ರೌನ್ ರೈಸ್ನ ತಿನ್ಬೋದು ಫ್ರೆಂಡ್ಸ್. ಅದಾದಮೇಲೆ ಈವ್ನಿಂಗ್ ಸ್ನ್ಯಾಕ್ಸಿಗೆ ನಾನು ಶೇಂಗಾನ ಸ್ವಲ್ಪ ಹುರ್ಕೊಂಡಿದ್ದೀನಿ, ಹಾಗೆ ಗ್ರೀನ್ ಟೀ ತೊಗೊಂಡಿದ್ದೀನಿ. ರಾತ್ರಿ ಊಟಕ್ಕೆ ಜೋಳದ ರೊಟ್ಟಿ ತೊಗೊಂಡಿದ್ದೀನಿ. ನೀವು ಚಪಾತಿ ಬೇಕಾದರೂ ತೊಗೋಬೋದು, ಮುದ್ದೆ ಬೇಕಾದರೂ ತೊಗೋಬೋದು, ಪಲ್ಯ ಹಾಗೆ ಸಲಾಡ್. ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್, ಬಾಯ್.